ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ ಹನ್ನೊಂದು ಮಂಗಳವಾರ. ಇಂದಿನ ಶುಭ ಸಂದೇಶ ಮತ್ತಾಯ ಆರು ಏಳರಿಂದ ಹದಿನೈದು. ಈ ಒಂದು ಶುಭ ಸಂದೇಶದಲ್ಲಿ ನಾವು ಪ್ರಭುವಿನ ಪ್ರಾರ್ಥನೆಯನ್ನು ನಾವು ನೋಡುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಕಲಿಸಿಕೊಟ್ಟಂತಹ ಪ್ರಾರ್ಥನೆ. ಈ ಪ್ರಾರ್ಥನೆಯೊಂದು ಅದ್ಭುತವಾದಂತಹ ಪ್ರಾರ್ಥನೆಯಾಗಿದೆ, ಅತ್ಯಂತ ಮನೋಹರವಾದಂತಹ ಪ್ರಾರ್ಥನೆಯಾಗಿದೆ, ಅತ್ಯಂತ ಶ್ರೇಷ್ಠವಾದಂತಹ ಪ್ರಾರ್ಥನೆಯಾಗಿದೆ. ಪ್ರಭು ಯೇಸು ಕ್ರಿಸ್ತರು ಈ ಪ್ರಾರ್ಥನೆಯನ್ನು ಕಲಿಸುವುದರ ಮೂಲಕ ಇದನ್ನು ನೀವು ಕಂಠಪಾಠ ಮಾಡಿ ಪ ಪುನಃ ಪುನಃ ಪುನರಾವರ್ತಿಸಿ ಪ್ರಾರ್ಥಿಸಿರಿ ಎಂದು ಹೇಳಲಿಲ್ಲ. ಬದಲಾಗಿ ನೀವು ಪ್ರಾರ್ಥಿಸುವಾಗ ಈ ರೀತಿಯಲ್ಲಿ, ಈ ಒಂದು ಮಾದರಿಯಲ್ಲಿ ಪ್ರಾರ್ಥಿಸಿ ಎಂದು ನಮಗೆ ತಿಳಿಸುತ್ತಾರೆ. ಏಕೆಂದರೆ ಅಂದಿನ ಕಾಲದಲ್ಲಿ ಇತರರು ಪ್ರಾರ್ಥಿಸುವಾಗ ಅವರು ದೇವರು ಒಂದು ದೂರದ ಶಕ್ತಿ, ಆದ್ದರಿಂದ ದೇವರಿಗೆ ಪ್ರಾರ್ಥಿಸುವಾಗ ಹೆಚ್ಚು ಪದಗಳನ್ನು ಉಪಯೋಗಿಸುತ್ತಾ ಪ್ರಾರ್ಥಿಸಿದರೆ, ಗಂಟೆಗಟ್ಟಲೆ ಪ್ರಾರ್ಥಿಸಿದರೆ ದೇವರವರ ಪ್ರಾರ್ಥನೆಯನ್ನು ಆಲಿಸುತ್ತಾರೆ ಎಂದು ಅವರು ಕೇವಲ ತಮ್ಮ ತುಟಿಗಳಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದರು. ಆದರೆ ಇಲ್ಲಿ ಪ್ರಭು ಯೇಸು ಕ್ರಿಸ್ತರು ನಾವು ಪ್ರಾರ್ಥಿಸುವಾಗ ನಾವು ಆಧ್ಯಾತ್ಮಿಕವಾಗಿ ದೇವರೊಡನೆ ಬಹಳ ಅತ್ಯಂತ ಹತ್ತಿರವಾದಂತಹ ಸಂಬಂಧವನ್ನು ಹೊಂದಿರಬೇಕು. ಆದ್ದರಿಂದ ಪ್ರಭು ಯೇಸು ಕ್ರಿಸ್ತರು ಇಂದಿನ ಶುಭ ಸಂದೇಶದಲ್ಲಿ ನಮಗೆ ತಿಳಿಸುವಾಗ, ಪ್ರಭುವಿನ ಪ್ರಾರ್ಥನೆಯಲ್ಲಿ ನಮಗೆ ತಿಳಿಸುತ್ತಾರೆ, ದೇವರನ್ನು ತಂದೆ, ಅಪ್ಪ, ಅಬ್ಬ ಎಂದು ಕರೆಯಲು ನಮಗೆ ಕಲಿಸುತ್ತಾರೆ. ಯಾವಾಗ ನಾವು ದೇವರನ್ನು ತಂದೆ, ಅಪ್ಪ ಎಂದು ಕರೆಯುತ್ತೇವೋ ಅಲ್ಲಿ ನಮ್ಮ ಹಾಗೂ ದೇವರ ನಡುವಿನ ಸಂಬಂಧ ಬಹಳ ಹತ್ತಿರವಾದಂತಹ ಸಂಬಂಧವಾಗುತ್ತದೆ. ಹೇಗೆ ಒಬ್ಬ ಮಗನು ತನ್ನ ತಂದೆಯ ಬಳಿ ಏನನ್ನೂ ಕೇಳಲು ಆತ ಹಿಂಜರಿಯದೆ ಧೈರ್ಯವಾಗಿ ಕೇಳುತ್ತಾನೋ, ಪ್ರೀತಿಯಿಂದ ಕೇಳುತ್ತಾನೋ, ಹಾಗೂ ತಂದೆಯು ತನ್ನ ಮಗನಿಗೆ ಪ್ರೀತಿಯಿಂದ ಹೇಗೆ ಎಲ್ಲವನ್ನು ಒದಗಿಸುತ್ತಾನೋ ಆ ರೀತಿಯಲ್ಲಿ, ಆ ಮಾದರಿಯಲ್ಲಿ ನಾವು ಪ್ರಾರ್ಥಿಸಬೇಕು ಎಂದು ಪ್ರಭು ಯೇಸು ಕ್ರಿಸ್ತರು ಇಂದು ನಮಗೆ ಕಲಿಸಿಕೊಡುತ್ತಿದ್ದಾರೆ. ಆದ್ದರಿಂದ ಪ್ರಿಯರೇ, ನಾವು ಪ್ರಾರ್ಥಿಸುವಾಗ ನಾವು ಪ್ರಾರ್ಥಿಸುತ್ತಿರುವಂತಹ ದೇವರು ಬೇರೆ ಯಾರೂ ಅಲ್ಲ, ನಮ್ಮ ತಂದೆ, ನಮ್ಮ ಅಪ್ಪ ಎಂದು ವಿಶ್ವಾಸವಿಟ್ಟು ನಾವು ನಮ್ಮ ದೇವರ ಬಳಿ ಆಧ್ಯಾತ್ಮಿಕ ಆಳದಿಂದ ಪ್ರಾರ್ಥಿಸೋಣ. ಕೇವಲ ನಾವು ಕಂಠಮಾಟಿ ಕಂಠಪಾಠ ಮಾಡಿರುವಂತಹ ಪ್ರಾರ್ಥನೆಗಳಿರಬಹುದು, ಪುಸ್ತಕದಲ್ಲಿ ಕಂಡುಬರುವಂಥ ಪ್ರಾರ್ಥನೆಗಳನ್ನು ಮಾತ್ರ ಪ್ರಾರ್ಥಿಸಿ ತೃಪ್ತಿಪಟ್ಟರೆ ಸಾಲುವುದಿಲ್ಲ. ಆದ್ದರಿಂದ ಈ ಆಧ್ಯಾತ್ಮಿಕ ಆಳವಾಗಿ ದೇವರು ನನ್ನ ತಂದೆ ಎಂದು ಸದಾ ದೇವರಲ್ಲಿ ಪ್ರಾರ್ಥಿಸುವಂತಹ ಭಕ್ತಾದಿಗಳು, ಮಕ್ಕಳು ನಾವಾಗೋಣ ಎಂದು ಇಂದು ವಿಶೇಷವಾಗಿ ಪ್ರಾರ್ಥಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.